ಇಲ್ಲ, ಇಲ್ಲಿ ಖಾಲಿ ಮಾಡಿ.
ಶರಣಂ ಗಚ್ಛಾಮಿ. बुद्धं शरणं गच्छामि। बुद्धं शरणं गच्छामि। धम्मं शरणं गच्छामि।
ರಾಜಾ ವರುಣೋ ಧ್ರುವಂತೆ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಾನ್ ಧಾರಯಾತಾಂ ಧ್ರುವಂ ಧ್ರುವ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನ ಪೂಷೋ ವಿಶ್ವವೇದಾಃ ಸ್ವಸ್ತಿ ನಸ್ತರ್ಕ್ಷ್ಯೋ ಅರಿಷ್ಟ.
ಸರ್ ಬನ್ನಿ ಸರ್, ಇವರ ವಕೀಲರು ನಮ್ಮ.
ನಮ್ಮ ಇದು ಓನರ್.
ಇವತ್ತು ನೂತನವಾಗಿ ಒಂದು ರಾಜಾಜಿನಗರದಲ್ಲಿ ಹೊಸದಾಗಿ ಒಂದು ಶಾಖೆಯನ್ನು ಪ್ರಾರಂಭ ಮಾಡುವ ಮ್ಯಾನೇಜಿಂಗ್ ಅಂಡ್ ಡೈರೆಕ್ಟರ್ ಮಾಲೀಕರಾದಂಥ ಪರಶುರಾಮ್ ಸಿಂಧೆಯವರ ಅಧ್ಯಕ್ಷತೆಯಲ್ಲಿ ಹಲವಾರು 4-5 ಜನ ಡೈರೆಕ್ಟರ್ ನಿರ್ದೇಶಕರೊಂದಿಗೆ ಒಂದು MSF union company, ಅದರಲ್ಲಿ ಸರ್ಕಾರದಿಂದ ಅಂಗೀಕೃತವಾಗಿ ನೀವೆಲ್ಲ ಕೇಳಿರಬೇಕು ಮತ್ತು ನೋಡಿರಬೇಕು. RTO ಇಲಾಖೆಗಳು ಸಾರ್ವಜನಿಕರಿಗೆ ಅನುಕೂಲವಾಗಲಿ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೇಂದ್ರ ಸರ್ಕಾರ ಆದೇಶದ ಮೇರೆಗೆ ಒಂದು ಡಿವೈಸನ್ನು ಅಳವಡಿಸ್ಬೇಕು. ನೀವು ನೋಡಿರಬೇಕು, ಈಗ ತಾನೇ ಮೊನ್ನೆ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ. ಅದು ಇವಾಗ ಎಲ್ಲ ಇಡೀ ರಾಜ್ಯಕ್ಕೆ ನಮ್ಮ MSF ಯೂನಿಯನ್ನು ಇದನ್ನು ತಗೊಂಡಿದೆ. ಎಲ್ಲ ಏನು ಎಲ್ಲೋ ಬೋರ್ಡು ಸಾರ್ವಜನಿಕರ ಹಿತದೃಷ್ಟಿಗೆ ಅನುಕೂಲವಾಗಲಿ. ಒಂದು ನೀವು ಡೆಲ್ಲಿನಲ್ಲಿ ಒಂದು ಅಭಯ ಅನ್ನೋದೊಂದು ಕೇಸಾಯಿತು, ಒಂದು ರೇಪ್ ಆ್ಯಂಡ್ ಮರ್ಡರ್ ಆಯಿತು, ಒಂದು ಹೆಣ್ಮಗು ನಿರ್ಭಯ ಅನ್ನೋ ಒಂದು ಹೆಣ್ಮಗು ಆದಾಗ ಒಂದು ಸುಪ್ರೀಂ ಕೋರ್ಟ್ ನಿರ್ದೇಶನದ ಮೇಲೆ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅನ್ನೋ ದೃಷ್ಟಿನಲ್ಲಿ ಎಲ್ಲ ಇಡೀ ದೇಶಾದ್ಯಂತ ಎಲ್ಲ ಏನೇನು ಎಲ್ಲೋ ಬೋರ್ಡ್ ಗಾಡಿಗಳಿದ್ದಾವೆ, ಸಾರ್ವಜನಿಕ ಸೇವೆಯಲ್ಲಿ ಏನೇನು ವೆಹಿಕಲ್ಗಳಿದ್ದಾವೆ, ಯಾವ್ಯಾವ ಗಾಡಿಗಳಿದ್ದಾವೆ, ಎಲ್ಲವಕ್ಕೂ ಕಂಪಲ್ಸರಿ ಆದೇಶ ಮಾಡಿದೆ ಅಳವಡಿಸ್ಕೊಳ್ಳೇಬೇಕು ಅಂತೇಳಿ. ಒಂದು ವರ್ಷ 2024ರವರೆಗೆ ಕಂಪಲ್ಸರಿ ಎಲ್ಲರೂ ಅಳವಡಿಸ್ಕೊಳ್ಳೇಬೇಕು, ಇಲ್ಲ ಪೆನಾಲ್ಟಿ ಆಗುತ್ತೆ ಅಂತೇಳಿ ಆದೇಶ ಮಾಡಿದೆ. ಹಾಗಾಗಿ ಇಡೀ ರಾಜ್ಯಕ್ಕೆ ನಮ್ಮ ಇದೆ, ಇಡೀ ಎಲ್ಲ ರಾಜ್ಯಾದ್ಯಂತ ಸುಮಾರು 72ರಿಂದ 73 RTOಗಳು ನಾಳೆಯಿಂದ ಚಾಲನೆ ಕೊಡ್ತಾ ಇದ್ದೀವಿ. ಕಂಪಲ್ಸರಿ ಎಲ್ಲರೂ ಹಾಕ್ಸ್ಕೋಬೇಕು ಇದನ್ನು. ಎಲ್ಲ ವೆಹಿಕಲ್ ಬೋರ್ಡ್ಗಳು ಏನೇನಿದ್ದಾವೆ, ಎಲ್ಲೋ ಬೋರ್ಡ್ ಗಾಡಿಗಳು ಎಲ್ಲವೂ ಹಾಕ್ಸ್ಕೊಳ್ಳೇಬೇಕು. ಎಲ್ಲ RTO ಇಲಾಖೆಗಳು ಇವಾಗ ಮೊದಲೆಲ್ಲಿ ಬರೀ ಕಮಿಷನರು ಮಾತ್ರ ಕೇಳ್ತಾ ಇದ್ರಿ, ಈಗ ಎಲ್ಲ RTO ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಹಾಕ್ಸ್ಕೊಳ್ಳಿಲ್ಲ ಅಂದರೆ ಪೆನಾಲ್ಟಿ ಆಗುತ್ತೆ.
ಸರ್ಕಾರದ ಆದೇಶ ಮೇರೆಗೆ ಹಾಗೂ Karnataka ಸರ್ಕಾರದ ಆದೇಶ ಮೇರೆಗೆ 13 ಕಂಪ್ನಿಗಳ ಡಿವೈಸ್ ಇದು, GPRS device ಮತ್ತು ಪ್ಯಾನಿಕ್ ಬಟನ್ಸು, ಮಹಿಳೆಯರು ಮತ್ತು ಚಿಕ್ಕ ಮಕ್ಕಳ ಸುರಕ್ಷತೆಗಾಗಿ.
ಮತ್ತೇನು ಇದು ಪ್ರೈಸು Government ಫಿಕ್ಸ್ ಮಾಡಿದೆ, 7599, ಪ್ಲಸ್ ಅದು ಇನ್ಸ್ಟಾಲೇಷನ್ ಚಾರ್ಜಸ್ಸು, ಆಮೇಲೆ ಆ್ಯಕ್ಟಿವೇಷನ್ ಚಾರ್ಜಸ್ಸು, ಆಮೇಲೆ GST ಹೊರತು.
ಸರ್, ಇದು ರಿಲೀವ್ ಮಾಡೋಕ್ಕೆ ಕೊಡ್ತೀರಾ ಸರ್?
ಇದು ಆಫರ್.
ಇವು ಗ್ರಾಹಕರಿಗೆ ಕೊಡ್ತಾ ಇರೋದು ಕೊಡುಗೆ ಅಲ್ಲ.
ಇದು ಕೊಡುಗೆ ಕೊಡೋಕ್ಕೆ ಸಾಧ್ಯ ಇಲ್ಲ, ಇದು Government ದಿಂದ ಸರ್. ಆ್ಯಕ್ಟಿವೇಷನ್ ಮಾಡೋದು Government, ಸೊ ನಾವು ಇನ್ಸ್ಟಾಲೇಷನ್ ಮಾಡೋದು ಅಷ್ಟೇ ಇದು.